ವಿಶ್ವ ದಾಸೋಹ ದಿನಾಚರಣೆ ದಾಸೋಹ ಬೆಳಕಿನೆಡೆಗೆ ಕರೆದೊಯ್ಯುವ ಪರಿಕಲ್ಪನೆಯಾಗಿದೆ. ಕಪ್ಪತ್ತಗುಡ್ಡ ನಂದಿವೇರಮಠದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಕಾಯಕದಿಂದ ದಾಸೋಹವಾಗಬೇಕು. ದೇವರು ನಮಗೆ ಎಲ್ಲವನ್ನ ನೀಡಿದ್ದಾನೆ, ಆದರೂ ನಾವು ಏನೂ ಮಾಡುತ್ತಿಲ್ಲ. ಕಾಯಕ ದಾಸೋಹ ಸಾಧಕನ ಸ್ವತ್ತು. ದಾಸೋಹದ ಪರಿಕಲ್ಪನೆ ಅರಿಯಬೇಕು ಎಂದು ಕಪ್ಪತ್ತಗುಡ್ಡ ನಂದಿವೇರಿ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಹೇಳಿದರು. ಮಂಗಳವಾರ ಪಟ್ಟಣದ ಹುಡ್ಕೋ ಉದ್ಯಾನವನದಲ್ಲಿ ವಿಶ್ವ ದಾಸೋಹ ದಿನಾಚರಣೆ ಲಿಂಗೈಕ್ಯರಾದ ಹಾನಗಲ್ಲ ಕುಮಾರೇಶ್ವರ ಮಹಾಸ್ವಾಮಿಗಳು, ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಅವರ ತಂದೆ ಲಿಂಗೈಕ್ಯ ಚನ್ನಣ್ಣ ದೇಸಾಯಿ ಅವರ ಪುಣ್ಯಸ್ಮರಣೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ದಾಸೋಹ ಮಾಡುವನು ನಾ ಎನ್ನುವುದು ಬಿಡಬೇಕು. ಅಹಂಕಾರ ಕಳೆಯದೆ ದಾಸೋಹವಾಗುವುದಿಲ್ಲ. ದಾಸೋಹದ ಪರಿಕಲ್ಪನೆ ಬೆಳಕಿನೆಡೆಗೆ ಕರೆದೊಯ್ಯುವಂತಹದಾಗಿದೆ ಎಂದರು.
ದಾಸೋಹಕ್ಕೊಂದು ಪರಂಪರೆ ಇದೆ, ಅದು ಶರಣ ಪರಂಪರೆ. ಶರಣ ಪರಂಪರೆಯಲ್ಲಿ ಕಾಯಕ ಮತ್ತು ದಾಸೋಹ ಎರಡು ಜೊತೆ ಜೊತೆಯಾಗಿ ಹೋಗ್ತವೆ. ಕಾಯಕ ಮಾಡತಕ್ಕಂಥ ಸಾಧಕನು ದಾಸೋಹವನ್ನು ಮಾಡಬೇಕು. ಕಾಯಕದಿಂದ ದಾಸೋಹ ಅನ್ನುವಂಥ ಎನಿಸದೆ ದಾಸೋಹಿ ಎಂದೆನಿಸಯ್ಯ ಅನ್ನುವಂಥ ಮಾತು, ಅದು ಪ್ರಭುದೇವರ ಮಾತು. ಅದು ಈ ವಚನ. ಪ್ರಣತೆಯೂ ಇದೆ, ಭಕ್ತಿಯೂ ಇದೆ, ಜ್ಯೋತಿಯ ಬೆಳಗುವಡೆ ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದು. ಗುರುವಿದೆ, ಲಿಂಗವಿದೆ, ಶಿಷ್ಯನ ಸುಜ್ಞಾನ ವಂಕುರಿಸದನ್ನಕ್ಕರ ಭಕ್ತಿಯಲ್ಲಿಯದು. ಸೋಹಂ ಎಂಬುದು ಕೇಳಿ ದಾಸೋಹ ಮಾಡದಿದ್ದರೆ ಅತಿಗಳೆದನು ಗುಹೇಶ್ವರ. ಒಂದು ಕಾಯಕ, ಮತ್ತೊಂದು ದಾಸೋಹ. ಎಲ್ಲವೂ ದೇವರು ನಮಗೆ ಕೊಟ್ಟಿದ್ದಾನೆ, ಆದ್ರೆ ನಾವು ಅದನ್ನು ಮಾಡ್ತಾ ಇಲ್ಲ. ಅದನ್ನೇ ಈ ವಚನ ಇಲ್ಲಿ ಹೇಳ್ತಾ ಇದೆ. ಪ್ರಣತೆಯೂ ಇದೆ, ಭಕ್ತಿಯೂ ಇದೆ, ಜ್ಯೋತಿಯ ಬೆಳಗುವಡೆ ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದು. ಗುರುವಿದೆ, ಲಿಂಗವಿದೆ, ಶಿಷ್ಯನ ಸುಜ್ಞಾನ ವಂಕುರಿಸದನ್ನಕ್ಕರ ಭಕ್ತಿಯಲ್ಲಿಯದು. ಸೋಹಂ ಎಂಬುದು ಕೇಳಿ ದಾಸೋಹ ಮಾಡದಿದ್ದರೆ ಅತಿಗಳೆದನೋ ಗುಹೇಶ್ವರ. ಅತಿಗಳೇ ಅನ್ನುವಂಥ ಮಾತಿದೆ ಇಲ್ಲಿ. ಅತಿಗಳೆಯೋದು ಅಂದ್ರೆ ತಿರಸ್ಕಾರ ಮಾಡೋದು, ನಮ್ಮನ್ನು ದೂರ ಸರಿಸೋದು, ನಮ್ಮನ್ನು ನಿರಾಕರಿಸೋದು, ಭಗವಂತ ನಮ್ಮನ್ನು ದೂರ ಮಾಡ್ತಾವ. ಹಾಗಾಗಿ ಕಾಯಕ ಮತ್ತು ದಾಸೋಹ ಇವು ಸಾಧಕನ, ಶಿವಯೋಗದ ಸಾಧಕನ ಎರಡು ನೇತ್ರಗಳು. ಹಾಗಾಗಿ ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು. ಗುರುವಿಗೂ ಕಾಯಕ ಬೇಕು, ಲಿಂಗಕ್ಕೂ ಕಾಯಕ ಬೇಕು, ಜಂಗಮಕ್ಕೂ ಕಾಯಕ ಬೇಕು. ಗುರುವಿಗೂ ಕ್ಷಮೆ ಇಲ್ಲ, ಲಿಂಗಕ್ಕೂ ಕ್ಷಮೆ ಇಲ್ಲ, ಜಂಗಮಕ್ಕೂ ಕ್ಷಮೆ ಇಲ್ಲ.
ಜೊತೆಗೆ ದಾಸೋಹ ಅತಿಯಾಗಿ, ಅತ್ಯಂತವಾಗಿ, ಅತ್ಯಂತಿಕವಾಗಿ ಮಾಡತಕ್ಕಂಥ ಸಾಧನೆ ದಾಸೋಹ. ನಮಗೆ ಮನುಷ್ಯ ಜನ್ಮ ಬಂದದ, ನಮ್ಮ ಇಂದ್ರಿಯಗಳಿದಾವೆ, ಮನಾಗ ಸಾಕಷ್ಟು ಸಂಪತ್ತಿದೆ, ನಮಗೆಲ್ಲವನ್ನೂ ದೇವರು ಕೊಟ್ಟಿದ್ದಾನೆ. ಆದ್ರೆ ನಾವು ಏನ್ ಮಾಡ್ಬೇಕಾಗಿತ್ತೋ ಅದನ್ನ ಮಾಡ್ತಾ ಇಲ್ಲ. ಈ ದಾಸೋಹವನ್ನು ಮಾಡ್ತಕ್ಕಂಥವ್ರು ನಾ ಅನ್ನುವಂಥದ್ದನ್ನು ಬಿಡಬೇಕು. ಆ ನಾ ಅನ್ನುವಂಥದ್ದನ್ನು ಬಿಡುವುದೇ ಶರಣ ಸಾಧನೆ. ಬಸವಣ್ಣನವರಂತೂ ಅದನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಮೇಲಾಗಲಲ್ಲನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಹೇನ ಕರೆಯುವುದೇ, ಮೇಲಾಗಿ ನರಕದ ಲೋಲಾಡಲಾರನು ಮಹಾದಾನಿ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸು ಅಂತ ಕರೀತಾರೆ. ನಮ್ಮ ಕೂಡಲ ಸಂಗಮ ದೇವರೊಡನೆ ಅಹಂಕಾರವ ಮಾಡಿ ಕೆಟ್ಟ ಕೇಡನೆನೆಂದು ಪಂಪಿಸುವೆನಯ್ಯ ಅಂತಾರೆ ಬಸವಣ್ಣವರು. ಅಪ್ಪ, ನಾವೆಲ್ಲ ಮಾಡ್ತೇವೆ, ಆದ್ರೆ ಮಾಡುವ ಹಿಂದೆ ನಾ ಅನ್ನುವಂತಹದ್ದನ್ನು ನಾವು ಇಟ್ಟಿಟ್ಟು ಮಾಡ್ತೇವೆ, ಅದಕ್ಕೆ ಅದು ದಾಸೋಹ ಆಗೋದಿಲ್ಲ. ಈ ದಾಸೋಹ ಅನ್ನುವಂತಹ ಪರಿಕಲ್ಪನೆ ಅದ್ಭುತವಾಗಿರುವಂತಹ, ಸರ್ವೋತ್ಕೃಷ್ಟವಾಗಿರುವಂತಹ, ನಮ್ಮನ್ನೆಲ್ಲ ಬೆಳಕಿನ ಕಡೆ ಒಯ್ಯತಕ್ಕಂತಹ ಪರಿಕಲ್ಪನೆ ದಾಸೋಹ ಅನ್ನುವಂಥದ್ದು. ಅದನ್ನ ಶರಣರು ಇಡೀ ಜಗತ್ತಿಗೆ ಕೊಟ್ಟಂತಹ ಒಂದು ಪರಿಕಲ್ಪನೆ.
ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, ಕಳೆದ ಆರು ವರ್ಷಗಳಿಂದ ಅಗಲಿದ ನಮ್ಮ ತಂದೆಯ ಸ್ಮರಣಾರ್ಥ ಕುಂಟೋಜಿ ಶ್ರೀಗಳ ಪ್ರೇರಣೆಯಿಂದ ವಿಶ್ವ ದಾಸೋಹ ದಿನದಂದು ತಂದೆಯವರ ಪುಣ್ಯ ಸ್ಮರಣೆ ಅನ್ನ ದಾಸೋಹ ಮಾಡುತ್ತಾ ಬಂದಿರುವೆ. ಬರುವ ವರ್ಷದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ, ದ್ವಿತೀಯ ಬಂದ ವಿದ್ಯಾರ್ಥಿಗಳ ಮುಂದಿನ ಓದಿನ ಖರ್ಚನ್ನು ಭರಿಸುವ ಕೆಲಸವನ್ನ ಮಾಡುವುದಾಗಿ ತಿಳಿಸಿದರು.
ನಮ್ಮ ಮನೆಯವ್ರು ಯಾರು ವೇದಿಕೆಗೆ ಬರುವಂಗಿಲ್ಲ, ನಾವು ಮಾತಾಡಂಗೂ ಇಲ್ಲ ಅಂತ ಹೇಳಿ ನಿನ್ನೆ ನಾಟಕದಾಗ ನಾನು ಮಾತಾಡಲೂ ಇಲ್ಲ. ಆದ್ರೆ ನನಗೊಂದು ಸಂದರ್ಭ ಏನ್ ತಂದು ತಂದು ಒಡ್ಡಿದ್ರೆ ಅಂದ್ರೆ ಇಲ್ಲಿ ಸಂಘಟಕರು ನೀವು ಕಾರ್ಯಕ್ರಮ ಮಾಡ್ತೀರಂದ ಬಳಿಕ ನೀವು ಸ್ವಾಗತವನ್ನು ಮಾಡ್ಬೇಕಲ್ಲ, ಅದಕ್ಕಾದ್ರೂ ನೀವು ವೇದಿಕೆಗೆ ಬರ್ಬೇಕಂದಾಗ ನಾನು ಅನಿವಾರ್ಯವಾಗಿ ನಿಮ್ಮನ್ನು ಸ್ವಾಗತ ಮಾಡ್ಕೊಳಕತ್ತೀನಿ. ಯಾಕಂತಂದ್ರ ಒಂದು ಮಾತು ಹೇಳ್ತಿರ್ತಾರೆ, ಮಂತ್ರದಕ್ಕಿಂತ ಉಗುಳನ್ನು ಹೆಚ್ಚಾಗಬಾರ್ದು. ಅದಕ್ಕೆ ಮಾಡೋದು ಸಾಸ್ವಿಕ ಹೊರತು ಪ್ರಚಾರ ಮಾತ್ರ ಗುಡ್ಡದಷ್ಟಂತ ಅನ್ನುವಂಗೆ ಆಗಬಾರ್ದು ಅನ್ನುವಂಥ ಸದುದ್ದೇಶದಿಂದ ನಾನು ನಮ್ಮ ತಾಯಿಯವರಾಗಲಿ ನಾವಾಗಲಿ ಈ ಕಾರ್ಯಕ್ರಮಕ್ಕೆ ವೇದಿಕೆ ಮ್ಯಾಗ ಬರಬಾರ್ದು ಅಂತ ಸದುದ್ದೇಶ ಇತ್ತು. ಆ, ಇನ್ನು ಪ್ರಾಸ್ತಾವಿಕವಾಗಿ ಯಾರು ಮಾತು ಹೇಳ್ಬೇಕಂತ ಹೇಳಿದರು. ಪ್ರಾಸ್ತಾವಿಕವಾಗಿ ಹೇಳುವಂಥದ್ದೇನಿಲ್ಲ. ನಮ್ಮ ತಂದೆಯವರು ಲಿಂಗೈಕ್ಯರಾದ ನಂತರ ಕಳೆದ ಆರು ವರ್ಷಗಳಿಂದ ಆ, ಒಂದೇನಾದ್ರೂ ಮಾಡ್ಬೇಕನ್ನಂತ ಮನಸ್ಸಿನ ಇದ್ದಾಗ ಕುಂಟೋಜಿ ಶ್ರೀಗಳು ವಿಶ್ವ ದಾಸೋಹ ದಿನ ದಿನದಂದು ಅಪ್ಪರದು ಪುಣ್ಯಸ್ಮರಣೆನೂ ಆಗ್ತದ, ವಿಶ್ವ ದಾಸೋಹ ದಿನನೂ ಆಗ್ತದ, ಅವತ್ತ ಆ, ಇಡೀ ದಿವಸ ನೀವು ಪ್ರಸಾದ ವ್ಯವಸ್ಥೆಯನ್ನು ಮಾಡ್ರಿ ಅನ್ನೋಂಥ ಮಾತನ್ನು ಹೇಳಿದಾಗ ನಾನು ಪ್ರತಿ ವರ್ಷದಿಂದ ನಮ್ಮ ಸ್ನೇಹಿತರ ಬಳಗದ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೇವೆ. ನನ್ನ ಕನಸುಗಳು ಬಹಳಷ್ಟು ಅದಾವ. ಅವು ಈ ವರ್ಷ ಮಾಡ್ಬೇಕು, ಮುಂದಿನ ವರ್ಷ ಮಾಡ್ಬೇಕಂತ ಹೇಳಿ ಅವು ಸಾಧ್ಯತೆಗಳು ಇವತ್ತಿಗೂ ಆಗಿಲ್ಲ. ಮುಂದಿನ ವರ್ಷದಿಂದ ಆ ಕೆಲಸವನ್ನು ಮಾಡ್ಬೇಕಂತ ನಾನು ಬಡ ವಿದ್ಯಾರ್ಥಿಗಳಿಗೆ ಒಂದ ಕನಿಷ್ಠ ಬಡತನದಲ್ಲಿದ್ದಂಥ ಮತ್ತು ತಾಲೂಕಿಗೆ ಮತ್ತು ಪ್ರಥಮ ದ್ವಿತೀಯ ಬಂದಂಥವ್ರಿಗೆ ಎಸ್ ಎಸ್ ಎಲ್ ಸಿ ಆದ ನಂತರ ಅವ್ರಿಗೆ ವಿದ್ಯಾಭ್ಯಾಸದ ಖರ್ಚನ್ನು ಕೊಡಬೇಕನ್ನಂಥ ವಿಚಾರವನ್ನು ಮಾಡ್ತೀನಿ. ಆದ್ರೆ ಅದು ಮುಂದೆ ಮುಂದೆ ಹೊಂಟದ. ಕುಂಟೋಜಿ ಶ್ರೀಗಳ ಮತ್ತು ಆಗಮಿಸಿರ್ತಕ್ಕಂಥ ಎಲ್ಲರ ಪೂಜ್ಯರ ಸಲಹೆಯನ್ನು ಪಡೆದು ಮುಂದಿನ ವರ್ಷದಿಂದ ಒಂದು ವಿನೂತನವಾಗಿ ಏನಾದರೂ ಮಾಡಬೇಕಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಪೂಜ್ಯರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ ನೀಡುವಂಥ ಮಾತನ್ನ.
ಕುಂಟೋಜಿ ಹಿರೇಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪ್ರಭು ದೇಸಾಯಿ ಅವರ ತಂದೆ ತಾಯಿಗಳು ಬಂಗಾರವಿದ್ದಂತೆ ತುಂಬಾ ಸರಳವಾಗಿ ಜೀವನವನ್ನ ನಡೆಸಿದವರು. ದೇಸಾಯಿ ಅವರು ಅಗಲಿದ ತಮ್ಮ ತಂದೆಯ ಸ್ಮರಣಾರ್ಥ ಬಡವ ಬಲ್ಲಿದರಿಗೆ ಸಹಾಯ ಅನ್ನದಾಸೋಹವನ್ನ ಮಾಡುತ್ತಾ ಬಂದಿದ್ದಾರೆ. ಈಗಿನ ಕಾಲದಲ್ಲಿ ಚುನಾವಣೆ ಬರುತ್ತದೆ ಎಂದರೆ ಜನರಿಗೆ ಸಹಾಯ ಮಾಡುವ ಜನರು ಇದ್ದಾರೆ. ಇದಕ್ಕೆ ಅಪವಾದವೆಂಬಂತೆ ಪ್ರಭುಗೌಡ ದೇಸಾಯಿ ಅವರು ನಿರಂತರವಾಗಿ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನಪರ ಸೇವೆ ಮಾಡುತ್ತಿರುವುದು ಮಾದರಿಯ ಕಾರ್ಯವಾಗಿದೆ ಎಂದರು.
ವ್ಯಕ್ತಿತ್ವ ಮತ್ತು ಹಾನಗಲ್ ಕುಮಾರಸ್ವಾಮಿಗಳ ವ್ಯಕ್ತಿತ್ವದ ಹಾಗೆ ನಮ್ಮೆಲ್ಲರ ಬದುಕು ಆಗಬೇಕನ್ನುವುದೇ ಸದಾಭಿಪ್ರಾಯ. ನೀವು ಸಿದ್ದೇಶ್ವರ ಮಹಾಸ್ವಾಮಿಗಳ ವ್ಯಕ್ತಿತ್ವದ ಬಗ್ಗೆ ನೀವು ವಿಚಾರ ಮಾಡಿದ್ರೆ ಕನ್ನಡದ ಎಷ್ಟು ವಚನಗಳಿವೆ, ಭಗವದ್ಗೀತೆಯ ಎಷ್ಟು ಎಷ್ಟು ಸಾಲುಗಳಿವೆ, ಆ ಕನ್ನಡದ ಎಲ್ಲ ವಚನಗಳಿಗೆ ಸರಿಯಾಗಿ ಕೂಡೋರು ಯಾರು ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳು ಒಬ್ಬರ. ಭಗವದ್ಗೀತೆಯ ಎಷ್ಟು ಶ್ಲೋಕಗಳದಾವ, ಆ ಎಲ್ಲ ಶ್ಲೋಕಗಳಿಗೆ ಪರ್ಫೆಕ್ಟ್ ಕೊಡೋರು ಅಂದ್ರೆ ಅವರು ಸಿದ್ದೇಶ್ವರ ಸ್ವಾಮಿಗಳು ಒಬ್ಬರ. ಅಂತ ಸಿದ್ದೇಶ್ವರ ಸ್ವಾಮಿಗಳು ಅಂತ ನಮ್ಮ ಆ, ಪೂಜ್ಯರ ಒಂದು ಮೂರ್ ಜನರನ್ನ ಆ, ಪ- ಪರಮ ಪೂಜ್ಯರ ಪುಣ್ಯ ಸ್ಮರಣೋತ್ಸವ ಆಚರಣೆ ಮಾಡುವ ದೃಷ್ಟಿಕೋನ ಇಟ್ಟುಕೊಂಡು ದೇಸಾಯರ ವ್ಯಕ್ತಿತ್ವ ಬಹಳ ದೊಡ್ಡದು. ಚನ್ನಣ್ಣ ದೇಸಾಯರ್ ಅಂದ್ರೆ ಅವ್ರು ಬಂಗಾರ ಬಂಗಾರ ಇದ್ದಂಗೆ. ಇಲ್ಲೇನ್ ಕುಂತಾಳಲ್ಲ ನಮ್ ಲಕ್ಷ್ಮಯ್ಯವ್ವ, ಆ ಅವನು ಕೂಡ ಕಡಿಮೆನಿಲ್ಲ, ಆ ಅವನು ಬಂಗಾರ ಇದ್ದಂಗೆ. ಅಕ್ಕಿ ಮಕ್ಕಳಿಗೆ ಯಾವ ಕಾಲಕ್ಕೂ ಸರದ್ ಕೂಡರ್ಲಿಲ್ಲ ಅಕ್ಕಿ. ಆಕಿ ಯಾವಾಗ್ಲೂ ಸ್ವಸ್ಥರಿಗೆ ವಜ್ಜೆ ಆಗ್ಲಿಲ್ಲ. ಚನ್ನಣ್ಣ ದೇಸಾಯರು ಕೂಡ ಸ್ವಸ್ಥರಿಗೆ, ಮಕ್ಕಳಿಗೆ ಯಾರಿಗೂ ವಜ್ಜೆ ಆಗ್ಲಿಲ್ಲ. ಅಂತ ವ್ಯಕ್ತಿತ್ವ ಇರೋರು ಇವತ್ತವ್ರ ಪುಣ್ಯ ಸ್ಮರಣೋತ್ಸವ ಎಲ್ಲ ನಾಡಿನ ಪೂಜ್ಯರು ಬಂದು ಎಲ್ಲರೂ ಬಂದು ಆಚರಿಸ್ತಾ ಇರೋದು ನಮ್ಮೆಲ್ಲರ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ದೇಸಾಯರು ಪ್ರತಿ ವರ್ಷನೂ ಇಂಥ ರಚನಾತ್ಮಕ ಕಾರ್ಯಕ್ರಮಗಳು ಮಾಡ್ಲಿ, ಬಡವರಿಗೆ ಬಲ್ಲಿದರಿಗೆ ಒಳ್ಳೆ ಕೆಲಸಗಳನ್ನ ಮಾಡ್ಲಿ. ಆದ್ರೆ ನಾನು ಎಲ್ಲಾ ಕಡೆ ರಾಜಕಾರಣಿಗಳು ಹೆಂಗ್ ಮಾಡ್ತಾರಂದ್ರೆ, ಆ ಮುಂದಿನ ಚುನಾವಣೆಯ ಲೆಕ್ಕಾಚಾರ ಇಟ್ಟುಕೊಂಡು ಸಮಾಜ ಸೇವೆ ಮಾಡ್ತಾರೆ. ಆದ್ರೆ ಪ್ರಭು ದೇಸಾಯರು ಮುಂದಿನ ಜನರೇಷನ್ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಸಮಾಜ ಸೇವೆ ಮಾಡ್ತಾರೆ. ನಮ್ದೆಲ್ಲ ಹೆಂಗ್ ಬ- ಬ- ಬದುಕಾಕತ್ತೀವಿ ಅಂದ್ರೆ, ಇವತ್ತೇನೋ ಒಂದಿಷ್ಟು ಕೆಲಸ ಮಾಡಾಕತ್ತೀವಿ ಅಂದ್ರೆ ಏನೋ ಚುನಾವಣೆ ಎಲ್ಲ ಕಾಣ್ತಾನಪ್ಪ ಇವ ಅಂತಿರ್ತಾರೆ ಕಟ್ಟಿ ಕೂತವ್ರು. ಒಂದಿಷ್ಟೇನೋ ಸಮಾಜಕ್ಕೆ ಕೆಲಸ ಮಾಡಾಕತ್ತಾರಪ್ಪ ಅಂದ್ರೆ ಮುಂದೇನೋ ಚುನಾವಣೆ ಮಾಡ್ತಾನಪ್ಪ ಅಂತ. ಅವೆಲ್ಲ ಮಾಡಬಾರ್ದು, ಅಸಹ್ಯ ಅವೆಲ್ಲ. ನಾವ್ ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು, ಏನ್ರ ಒಂದಿಷ್ಟು ಚಲೋ ಮಾಡ್ಬೇಕು ಅಂತ ಮನಸ್ ಮಿಡಿಬೇಕೇ ವಿನಃ ನಾವು ಪ್ರ ಈ ಕೆಲಸವು.
ಮಸೂತಿ ಪ್ರಭುಕುಮಾರೇಶ್ವರ ಮಠದ ಶ್ರೀ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುಳೇದಗುಡ್ಡ ಮುರುಘಾ ಮಠದ ಶ್ರೀ ಕಾಶಿನಾಥ್ ಮಹಾಸ್ವಾಮಿಗಳು ಆಶೀರ್ವದಿಸಿದರು. ಬಿಜೆಪಿ ಪಕ್ಷದ ಜಿಲ್ಲಾ ಅಧ್ಯಕ್ಷ ಆರ್ ಎಸ್ ಪಾಟೀಲ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ ಮಾತನಾಡಿದರು.
ಸರ್ಕಾರಗಳು ಯಾವಾಗಲೂ ಹೇಳ್ಕೊಂಡು ಬಂದು ಹಸಿವು ಮುಕ್ತ ಕರ್ನಾಟಕ ಮಾಡ್ತೀವಿ, ಹಸಿವು ಮುಕ್ತ ದೇಶ ಮಾಡ್ತೀವಿ ಅಂತೇಳಿ. ನಿಜವಾಗಿಯೂ ಹಸಿವು ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಹಾನಗಲ್ ಕುಮಾರಸ್ವಾಮಿಗಳವರ ಪಾತ್ರ, ಶಿವಕುಮಾರ ಸ್ವಾಮಿಗಳವರ ಪಾತ್ರ, ಅನೇಕ ಮಠಮಾನ್ಯಗಳ ಪಾತ್ರ ಅತ್ಯಂತ ಹಿರಿದಾಗಿರ್ತಕ್ಕಂಥ ಪಾತ್ರ ಇವತ್ತು ಸಮಾಜದಲ್ಲಿ ನಾವು ಕಾಣ್ತಾ ಇದ್ದೀವಿ. ಅವರು ಲಿಂಗೈಕ್ಯಾಗಿ ಆರು ವರ್ಷ ಆಯ್ತು. ಅವರು ಕೂಡ ಒಂದು ಆಧ್ಯಾತ್ಮ ಪರಂಪರೆಯಲ್ಲಿ ಬೆಳ್ಕೊಂಡು ಬಂದಿರತಕ್ಕಂಥ ಮಹನೀಯರು. ಯಾವತ್ತೂ ಕೂಡ ಸಮಾಜಕ್ಕೆ ಒಳಿತನ್ನು ಬಯಸ್ತಕ್ಕಂಥದ್ದು. ಒಂದು ಸರಳ ಜೀವನ ಹೇಗಿರ್ತದಂತ ಕೇಳಿದ್ರೆ ಒಳ್ಳೆ ಮಾತುಗಳನ್ನಾಡೋದು, ಒಳ್ಳೆ ಕೆಲಸಗಳನ್ನ ಮಾಡೋದು, ಒಳ್ಳೆ ರೀತಿಯಿಂದ ಬದುಕನ್ನ ಸವಿಸಿ ಹೋಗಿಬಿಟ್ರೆ ಅದು ಶರಣರ ಬದುಕನೆ. ಆ ರೀತಿ ಶರಣರ ತತ್ವದಡಿ ಒಳಗಡೆ ತಮ್ಮ ಜೀವನವನ್ನು ಸಾಕ್ಷಿ ಹೋಗಿರ್ತಕ್ಕಂಥವ್ರು ಚನ್ನಣ್ಣ ದೇಸಾಯಿ ಕಾಕಾರಿ ಅವರು.
ನಮ್ಮೂರು ಇಂದು ಒಂದು ಕೈಲಾಸವಾಗಿದೆ. ಇಷ್ಟೊಂದು ಪೂಜ್ಯರು ಬಂದು ಇಲ್ಲಿ ಕುಳಿತು ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದೀರಿ. ನಮ್ಮ ದಾಸೋಹಕ್ಕೆ ಅಣಿಯಾಗ್ತಾ ಇದ್ದೇವೆ, ಹೊಟ್ಟೆ ಹಸಿದಾಗ ಹೊಟ್ಟೆ ತುಂಬಿಸ್ತಾ ಇದ್ದೀರಿ. ಇದಕ್ಕೆಲ್ಲ ಕಾರಣೀಭೂತರು ನಮ್ಗೆ ಮಾರ್ಗದರ್ಶನ ಮಾಡುವಂಥವ್ರು ಕುಂಟೋಜಿ ಚನ್ನವೀರ ಶಿವಾಚಾರ್ಯ ಮಹಾರಾಜ, ಪ್ರೇಮಯುಕ್ತ ಮನುಷ್ಯ. ಈಗ ವೈಯಕ್ತಿಕವಾಗಿ ಅವ್ರ ಬಗ್ಗೆ ನಾವು ಹೇಳ್ತಾ ಇದ್ರೆ ಬಹಳ ಅನಿಸ್ಬೋದು. ಅವರು ಎಲ್ಲರನ್ನೂ ಕರೆದು ಅಭಿಮಾನ ಪಡುವಂಥವ್ರು, ಎಲ್ಲರ ಒಂದು ಮೆಚ್ಚುಗೆ ಬೆನ್ನು ತಟ್ಟಂಥವ್ರು, ಸರ್ವ ಜಾತಿಯಲ್ಲಿ ಸನ್ಮಾನ ಮಾಡಿ ಗೌರವ ಕೊಟ್ಟು ಕಳಿಸುವಂಥವ್ರು. ಅಂಥ ವ್ಯಕ್ತಿತ್ವದ ವ್ಯಕ್ತಿ ನಮ್ಮೂರಲ್ಲಿ ಇದ್ದದಕ್ಕೆ ನಮಗೆ ಅಭಿಮಾನವಿದೆ. ತಾವು ಇನ್ನಿನ ಶುಭದಿನದ ಅವರಿಗೆ ಆಶೀರ್ವಾದ ಮಾಡಬೇಕು. ಅವರಿಗೆ ಏಳಿಗೆಗಾಗಿ ತಮ್ಮ ಆಶೀರ್ವಾದ ಸದಾ ಇರಲೆಂದು ತಮ್ಮಲ್ಲಿ ಪ್ರಾರ್ಥಿಸುತ್ತಾ ಇದ್ದೇನೆ.
ಪುಣ್ಯ ಸ್ಮರಣೋತ್ಸವದ ಅರ್ಥ ಏನು ಅಂತಂದ್ರೆ, ಚನ್ನಣ್ಣ ಬಸವಂತರಾಯರವರ ಅವರ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಮಾಡಿಕೊಂಡು ಈ ಕಾರ್ಯಗಳನ್ನ ಮಾಡೋದು. ದೇಸಾಯಿಯವರ ಮನೆತನವನ್ನು ನೋಡಿದ್ರೆ ನಮ್ಗೆ ಅನಿಸೋದು, ಇಲ್ಲಿ ಕಾಣೋದೇನು ಅಂತಂದ್ರೆ ತ್ಯಾಗ ಅಂತೇಳಿ. ನಾವೆಲ್ಲ ಬಯಸ್ತೇವೆ, ಒಂದು ಸಮಾಜ ಏನಾದ್ರೂ ಉದ್ಧಾರವಾಗಬೇಕಾಗಿದ್ರೆ ಅದು ಬಯಸೋದು ತ್ಯಾಗವನ್ನ. ನೀವು ಸಮಾಜದೊಳಗೆ ಒಂದು ಇಬ್ಬರ ಸಂಬಂಧಗಳೇನಾದ್ರೂ ಗಟ್ಟಿ ಆಗ್ಬೇಕಾಗಿದ್ರೆ ಅಲ್ಲಿ ಒಬ್ನೇನಾದ್ರೂ ತ್ಯಾಗ ಮಾಡ್ಲೇಬೇಕು. ಒಂದು ಸಂಸ್ಥೆಗಳಾಗಲಿ.
ದಾಸೋಹದಿಂದ ಪ್ರತಿಯೊಬ್ಬರ ಕಾಯಕವನ್ನ ಮಾಡಿ ದಾಸೋಹ ಮಾಡಬೇಕನ್ನುವ ದಾಸೋಹ ಸಿದ್ಧಾಂತದ ಬೆಳಕನ್ನು ಹಚ್ಚಿದ್ದಾರೆ. ಈ ಬೆಳಕಿನೊಳಗ ನಮ್ಮೆಲ್ಲರ ಬದುಕನ್ನು ಬೆಳಗಿಸಿಕೊಳ್ಳುವುದೇ ವಿಶ್ವ ದಾಸೋಹ ದಿನಾಚರಣೆ ಉದ್ದೇಶ. ಒಂದು ಮನೆತನದ ಭವಿಷ್ಯ ನಿರ್ಮಾಣವಾಗಬೇಕು, ಸಂಪತ್ತಿನ ಮೇಲೆ ಅವಲಂಬಿತವಾಗಿಲ್ಲ. ಒಂದು ಮನೆತನದ ಭವಿಷ್ಯ ಆ ಮನೆತನಕ್ಕೆ ಸಿಕ್ಕಿರ್ತಕ್ಕಂಥ ಸಂಸ್ಕಾರದ ಮೇಲೆ, ಧಾರ್ಮಿಕ ಸಂಸ್ಕಾರ, ಸಾಮಾಜಿಕ ಸಂಸ್ಕಾರ, ಇಂಥ ಸಂಸ್ಕಾರವಂತರಾಗಿರ್ತಕ್ಕಂಥ ಚನ್ನಪ್ಪನ ದೇಸಾಯರ ಮನೆಯೊಳಗ ಪ್ರಭುಗಳು ಜನನಾಗ್ಯದ. ಪ್ರಭು ಅಂದ್ರೆ ಯಾರು? ಕೊಡವ ಅಂತ, ತಗೊಳವಲ್ಲ.
ಪ್ರಭು ಅಂದ್ರೆ ಕೊಡವ, ಜೋರಾದ ಚಪ್ಪಾಳೆ ನೀವೆಲ್ಲ ಅವ್ರಿಗೆ. ಯಾಕೆ ಹತ್ತನೇ ವಿದ್ಯಾರ್ಥಿಗಳು ಕೊಡಾಕ ಬಂದಾರ ನೋಡ್ರಿ. ಇವತ್ತು ಮನೆತನಗಳು ಉಳಿಬೇಕು ಅಂದ್ರೆ ಕೊಡಬೇಕಂದ್ರೆ ನಾವೆಲ್ಲ.
ಅಧ್ಯಕ್ಷರು ಹೇಳಿದ್ರಾಗಲೇ ಮಹಾತ್ಮರ ಬಗ್ಗೆ ಗೊತ್ತದ ನಿಮಗೆ, ಚನ್ನಣ್ಣ ದೇಸಾಯಿಯವರ ಬಗ್ಗೆ ಗೊತ್ತಿಲ್ಲ, ಪೂಜ್ಯರೇ ಹೇಳ್ತೀನಿ ಅಂತ. ಅವ್ರು ಹೆಂಗಿದ್ರು ಅನ್ನೋದನ್ನ ನಾವು ಕೇಳೋ ಅವಶ್ಯಕತೆ ಇಲ್ಲ, ಅರ್ಥ ಮಾಡ್ಕೊಡ್ರಿ. ಅವರು ಆದರ್ಶವಾಗಿದ್ರು ಅನ್ನೋದಕ್ಕೆ ಮೂಲ ಕಾರಣವೇ ನಮ್ಮ ಪ್ರಭು ದೇಸಾಯಿಯವರು. ಪ್ರಭು ದೇಸಾಯಿ ಅವರು ಹುಲಿ ಹೊಟ್ಟೆಯೊಳಗೆ ಹುಲಿನ ಹುಟ್ಟದ ವಿನ ಇಲಿ ಹುಟ್ಟಕ್ ಸಾಧ್ಯನೇ ಇಲ್ಲ. ಸಾಧ್ಯ ಐತೇನ್ರಿ? ಹುಲಿ ಹೊಟ್ಟೆಯಾಗ ಎಲ್ಲರೂ ಇಲಿ ಹುಟ್ಟಿದ್ ನೋಡಿರಿ? ಇಲ್ಲವೇ ಇಲ್ಲ. ಅವರು ಆದರ್ಶವಾಗಿದ್ರು ಅಂತ ತಿಳ್ಕೊಂಡು ಇವರು ಆದರ್ಶಪ್ರಾಯರಾಗಿದ್ದಾರೆ.
ಕಾರ್ಯಕ್ರಮದಲ್ಲಿ ವಿವಿಧ ಹುದ್ದೆಯನ್ನ ಅಲಂಕರಿಸಿದ ಗಣ್ಯರಾದ ನಾಗಭೂಷಣ್ ನಾವದಗಿ, ಪ್ರಭುದೇವ್ ಕಲಬುರಗಿ, ಶರಣು ಸಜ್ಜನ್, ರವಿ ಗೂಳಿ, ರಾಜು ಗೌಡರ್ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗುರುಮೂರ್ತಿ ದೇವರು, ಬಸವಪ್ರಭು ಮಹಾಸ್ವಾಮಿಗಳು, ಸಂತೋಷ ಸ್ವಾಮಿಗಳು, ಸಂಗಯ್ಯ ಶಾಸ್ತ್ರಿಗಳು ಸೇರಿದಂತೆ ಪಟ್ಟಣದ ಗಣ್ಯಮಾನ್ಯರು, ವಿವಿಧ ಸಂಘ ಸಂಸ್ಥೆಯ ಸಮಾಜದ ಮುಖಂಡರು, ನಾಗರಿಕರು ಭಾಗವಹಿಸಿದ್ದರು. ವಿಶ್ವ ದಾಸೋಹ ನಿಮಿತ್ತ ಅನ್ನ ಸಂತರ್ಪಣೆ ನಡೆಯಿತು. ಸಿದ್ದು ಹೆಬ್ಬಾಳ್, ಶ್ರೀಶೈಲ್ ಹೂಗಾರ್ ನಿರೂಪಿಸಿ ವಂದಿಸಿದರು. ಚಂದ್ರಶೇಖರ್ ಪತ್ತಾರ್ ಸಂಗೀತ ಸೇವೆಯನ್ನ ನೀಡಿದರು.